Rakshita ನನಗೆ ಯಾಕೋ ಸ್ವಲ್ಪ ಓವರ್ ಕಾನ್ಫಿಡೆಂಟ್ ಅನ್ಸುತ್ತೆ.
ಇಷ್ಟ ನಿಮ್ಗೆ?
ಯಾರು ಇಷ್ಟ?
ಚೆನ್ನಾಗಿಲ್ಲ ಅಂತಾನೆ ಹೇಳ್ಬಿಡ್ತೀವಿ. ಆಗ ಈ ಅವ್ರ ಅಭಿಮಾನಿಗಳು ನೋಡಿದಾಗ ಅದೇನ್ ಹಂಗೆ ಹೇಳಿದ್ರು ಅಂತೆಲ್ಲ ಕಿರ್ಚಾಡ್ಬೋದು.
ಸಿ, ಗಿಲ್ಲಿ ಏನಂದ್ರೆ ಅವ್ನ್ ಎಂಟರ್ಟೈನ್ ಮಾಡ್ತಾನೆ ನಿಜ. ಬಿಗ್ ಬಾಸ್ಗೆ ಬರೀ ಎಂಟರ್ಟೈನ್ಮೆಂಟ್ ಅಷ್ಟೇ ಬೇಕಾಗಿಲ್ಲ. ಅವ್ರು ತುಂಬಾ ಬೇರೆಯವ್ರ ಬಗ್ಗೆ ಅದು ಇದು ಮಾತಾಡೋದಾಗ್ಲಿ ಅದ್ ಮಾಡ್ತಿರ್ತಾರೆ.
ಅವ್ರು ಹೇಳಿರೋದನ್ನ ಅವರೇ ಫಾಲೋ ಮಾಡಿದ್ರೆ she's a better person. ಅವ್ರು ಇನ್ನೊಬ್ರಿಗೆ ಒಂಥರ ಪ್ರೀಚ್ ಮಾಡ್ತಾರೆ.
ಬಿಗ್ ಬಾಸ್ ರೆಗ್ಯುಲರ್ ಆಗಿ ನೋಡ್ತಿದ್ದೀರಲ್ವಾ?
ಖಂಡಿತ ನೋಡ್ತಾ ಇದೀವಿ.
ಹಾ, ಓಕೆ ಮ್ಯಾಮ್, ಅದ್ರಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ಮತ್ತೆ ಕಾವ್ಯ.
ಗಿಲ್ಲಿ ಮತ್ತೆ ಕಾವ್ಯ. ಕಾವ್ಯ ಇಷ್ಟ.
ಏ, ನನ್ನ ಹೆಸರು ನಂದೀಶ ಅಂತ. ಕೊಡತಾವ ನಮ್ ಜೊತೆಲಿರೋ ಗೂಳಿ ಗೂಳಿ ಅಂತ ಕಟ್ಬಿಟ್ಟವೆ. ನಾನ್ ನಿಮ್ಮನ್ನೇ ನಂದೀಸಿದ್ದೆ ಮಿಸ್ಟರ್ ನಂದಿ. ಸುಮ್ಮನೆ ನಾ.
ಓಕೆ, ಫುಲ್ ಎನರ್ಜೆಟಿಕ್ ಆಗಿದ್ದೀರಾ. ಇನ್ನೇನು ಫೈನಲ್ಸ್ ಎಲ್ಲ ಬಂತಲ್ಲ, ಯಾರು ವಿನ್ ಆಗ್ಬೇಕು ಅನ್ಕೊಂಡಿದ್ದೀರಾ?
200% ಶೋರ್ ಗಿಲ್ಲಿನೇ ವಿನ್ ಆಗ್ಬೇಕು.
ಗಿಲ್ಲಿನೇ.
ಆಗೋದು ಅವನೇ, ಆಗ್ಬೇಕಾಗಿರೋದು ಅವನೇ.
ಹೌದು ಮ್ಯಾಮ್, ಯಾಕೆ ಹುಡುಗಿರಲ್ಲಿ ಆಗ್ಬಾರ್ದು?
ಹುಡುಗಿರಲ್ಲಿ ಈ ನನಗ್ ಗೊತ್ತಿರೋ ಮಟ್ಟಿಗೆ, ನಾವು ನೋಡ್ತಾ ಇರೋ ಮಟ್ಟಿಗೆ ಯಾರು ಅಷ್ಟು ಎಫರ್ಟ್ ಆಗಿ ಗೇಮ್ಗಳಂತೂ ಯಾರು ಆಡ್ತಿಲ್ಲ.
ಓಕೆ.
ರಾಶಿಕಾ ಒಂದ್ ಲೆವೆಲ್ ತನಕ ಆಡಿದ್ರು, ಬಟ್ ಇವಾಗ ಮತ್ತೆ ಅವರೆಲ್ಲ ಡ್ರಾಪ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ.
ಓಕೆ.
ಎಂಟರ್ಟೈನ್ಮೆಂಟ್ ಆಗ್ಲಿ, ಟಾಸ್ಕ್ ಅಂತ ಬರ್ಲಿ, ಮತ್ತೆ ಬೇರೆಯವ್ರ ಜೊತೆ ಮಿಂಗಲ್ ಆಗೋದಿರ್ಲಿ, ಗಿಲ್ಲಿನೇ ನಂಬರ್ 1 ಇರೋದು.
ಓಕೆ ಮ್ಯಾಮ್.
ಸೊ ಹಂಗಾಗಿ ಗಿಲ್ಲಿನೇ ಗೆಲ್ಬೇಕು.
ಮ್ಯಾಮ್, ರಕ್ಷಿತಾ ಏನಕ್ಕೆ ಗೆಲ್ಲಬಾರ್ದು?
ರಕ್ಷಿತಾ ನನಗೆ ಯಾಕೋ ಸ್ವಲ್ಪ ಓವರ್ ಕಾನ್ಫಿಡೆಂಟ್ ಅನ್ಸುತ್ತೆ.
ಓಕೆ.
ಕೆಲವೊಂದ್ ವಿಷಯನ ಅರ್ಥ ಮಾಡ್ಕೊಳ್ಳಲ್ಲ.
ಓಕೆ.
ಅರ್ಥ ಮಾಡ್ಕೊಂಡ್ರು ಅದನ್ನ ಡಿಫೈನ್ ಮಾಡಕ್ ಬರೋದಿಲ್ಲ. ಸೊ ಹಂಗಾಗಿ ಓಕೆ ಓಕೆ ಹುಡ್ಗಿ. ಸೊ ಅದಕ್ಕೋಸ್ಕರ ಅವ್ಳು ಅಷ್ಟು ಸಪೋರ್ಟ್ ಮಾಡಲ್ಲ.
ಓಕೆ, ಗಿಲ್ಲಿ ಗೆಲ್ಬೇಕು ಅಂತ ಫಿಕ್ಸ್ ಓಕೆ, ನಿಮ್ಮ ಹೆಸರು ಮ್ಯಾಮ್?
ಗಿಲ್ಲಿ ಗೆಲ್ಬೇಕು ಅಂತ ಫಿಕ್ಸ್ ಆಗೋಗಿದ್ವಿ. ಕಾವ್ಯ.
ಕಾವ್ಯ. ಓ, ಕಾವ್ಯ, ಕಾವ್ಯ ಗೆಲ್ಬೇಕಲ್ಲ ಮ್ಯಾಮ್?
ಕಾವ್ಯ ನೇಮಿದೆ ಅಂತ ಕಾವ್ಯಗೆ ಸಪೋರ್ಟ್ ಮಾಡಕ್ ಆಗಲ್ಲ.
ಆಗಲ್ಲ ಅಲ್ಲ? Okay ma'am, thank you, thank you.
Thank you.
ನಿಮ್ದೆಲ್ಲ ಹೆಸರು?
ನಂದು Annapurna.
Okay.
Monisha. Mahalakshmi. Purvi.
All the best Gilli.
ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಇಮ್ರಾನ್ ಹಶ್ಮಿ.
ಹಾ ಅಣ್ಣ, ನೀವು ಇಲ್ಲಿಯವರೇನಾ?
ಇಲ್ಲಿ ಅವರೇ, ಮೈಸೂರವ್ರೆ.
ಓಕೆ ಅಣ್ಣ, ನೀವು ಬಿಗ್ ಬಾಸ್ ನೋಡ್ತೀರಾ ಅಣ್ಣ?
ಬಿಗ್ ಬಾಸ್ ನೋಡ್ತಿದ್ದೇನಲ್ಲ, ಸುದೀಪ್ ಅಣ್ಣಂದು, ಕಿಚ್ಚ ಸುದೀಪ್ ಅಣ್ಣಂದು.
ಅಣ್ಣ, ಈ ಸೀಸನ್ ನೋಡ್ತಿದ್ದೀರಾ ನೀವು?
ನೋಡ್ತಾ ಇದ್ದೀನಲ್ಲ ಬಿಗ್ ಬಾಸ್ ಕನ್ನಡದಲ್ಲಿ.
ಅಣ್ಣ, ಅಣ್ಣ, ಓಕೆ ಅಣ್ಣ, ಈಗ ನಿಮ್ದು ಕನ್ನಡದಲ್ಲಿ ನೋಡ್ತಿದ್ದೀರಲ್ಲ, ಯಾರು ಇಷ್ಟ ನಿಮ್ಗೆ ಅದರಲ್ಲಿ?
ಹಿಂದಿಯಲ್ಲಿ ನಮ್ ಸಲ್ಮಾನ್ ಖಾನ್ ಅಣ್ಣ. ನಮ್ಗೆ ಕನ್ನಡದಲ್ಲಿ ಸುದೀಪ್ ಅಣ್ಣ, ಹಿಂದಿಯಲ್ಲಿ ಸಲ್ಮಾನ್ ಖಾನ್ ಅಣ್ಣ.
ಅಣ್ಣ, ಕಂಟೆಸ್ಟೆಂಟ್ ಬಗ್ಗೆ ನೋಡೋದಾದ್ರೆ?
ಅದು ಯೋಚನೆ ಮಾಡಕ್ ಬೇಕು.
ಹಾ, ಓಕೆ ಅಣ್ಣ, ನೀವು ಕನ್ನಡ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಅನ್ನೋದು ಕೇಳಿದ್ದೀರಾ?
ಇಲ್ಲ.
ಕೇಳಿಲ್ಲ. ಕನ್ನಡ ಬಿಗ್ ಬಾಸ್ ನೀವು ನೋಡ್ತೀರಾ?
ನೋಡ್ತಾ ಇದ್ದೀನಲ್ಲ.
ನೋಡ್ತಾ ಇದ್ದೀರಾ. ಯಾರು ಗೆಲ್ಬೇಕು ಅನ್ಕೊಂಡಿದ್ದೀರಾ?
ನಾನು ಅದೆಲ್ಲ ಯೋಚನೆ ಮಾಡಿಲ್ಲ, ಗೆಲ್ಲೋರು ಗೆಲ್ತಾರೆ.
ಓಕೆ.
ನಾನು ಏನ್ ಪ್ರಶ್ನೆ ಅಂದ್ರೆ, ಸುದೀಪ್ ಅಣ್ಣ ನಡ್ಸ್ತಾ ಇದಾರೆ ಬಿಗ್ ಬಾಸ್ ಕನ್ನಡದಲ್ಲಿ.
ಓಕೆ ಅಣ್ಣ.
ಏನಾದ್ರು ಗೆಲ್ಸೋರು ಅವರೇ ಗೆಲ್ಸ್ಬೇಕು.
ಓಕೆ.
ಹಾ, ಹಿಂದಿಯಲ್ಲಿ ಏನಾದ್ರು ನಮ್ ಸಲ್ಮಾನ್ ಅಣ್ಣ ಆಡ್ಸ್ತಾ ಇದಾರೆ.
ಓಕೆ ಅಣ್ಣ.
ಕೋಟ್ಯಾಧಿಪತಿ.
ಓಕೆ ಅಣ್ಣ, thank you ಅಣ್ಣ.
Welcome.
ಮೇಲೆ ತುಂಬಾ ಇಷ್ಟ. ಅವರ ವಿನ್ ಆಗೋದು ಅನ್ಕೋತೀನಿ ನೋಡ್ರಿ, ನಮ್ಮ ನಳ್ಳಿ ಮೂಳೆ ಅವರ.
ನಲ್ಲಿ ಮುಳಿ ಅವರು. ಅಣ್ಣ, ಎಲ್ಲಿಂದ ನೋಡ್ತಿದ್ದೀರಾ ಅವ್ರನ್ನ?
ಫಸ್ಟ್ ಯಾವ್ದೋ ಸಾವುದು ಆಕ್ಟಿಂಗ್ ಮಾಡಿದ್ರಲ್ಲ, ಅಕ್ಕಂದು ಅವ್ರ ಭಾವಂತ ಎಲ್ರದ್ದು ಸೇರ್ಸಿ ಹೋಯ್ಕೊಂಡು, ಅವಾಗಿಂದ ತುಂಬಾ ಇಷ್ಟ ಅವ್ರ ಕಂಡ್ರೆ.
ಅಲ್ಲಿಂದ.
ಅಕ್ಕ, ಸೈನ್ ಮಾಡಿಸ್ಕತ್ತಿದೆಯಲ್ಲ, ಏನು ಅದು?
ಬಾಂಡ್ ಪೇಪರ್.
ಕೈಯತ್ತ ಲೋಪರು.
ಮಾಡ್ತಾರೆ ಅವರು.
ಓಕೆ ಅಣ್ಣ.
ಕಂಡ್ರೆ ನಮ್ಗೆ ತುಂಬಾ ಇಷ್ಟ ಇದೆ.
ತುಂಬಾ ಇಷ್ಟ ಅಣ್ಣ. ವೋಟ್ ಮಾಡ್ತಿದ್ದೀರಣ್ಣ?
ಹ್ಞೂ, ವೋಟ್ ಮಾಡ್ತಾ ಇದ್ದೀವಿ ಅವ್ರಿಗೆ. 99 ಅವ್ರಿಗೆ ನಾವು ಮಾಡ್ತಾ ಇರೋದು. 99 99 ವಾರ ವಾರ ಅವ್ರಿಗೆ ವೋಟ್ ಮಾಡ್ತಾ ಇದ್ದೀವಿ.
ಓಕೆ ಅಣ್ಣ.
ಬಟ್ ನಮ್ಗೆ ಅವ್ರ ಕಂಡ್ರೆ ಇಷ್ಟ. ಅಲ್ಲಿನ ಟೀಮ್ ಅಲ್ಲಿ ಅವ್ರಿಂದ ಹೊಸಿ ಕಳೆ ಇದೆ ನೋಡಕ್ಕೋಸ್ಕರ.
ಓಕೆ ಅಣ್ಣ.
ಗಿಲ್ಲಿ ಅವ್ರನ್ನ.
ಅಣ್ಣ, ಹುಡುಗಿರಲ್ಲಿ ಯಾರು ಇಷ್ಟ?
ಹುಡುಗಿರ ನಮ್ಗೆ ಇಷ್ಟ ಇಲ್ಲ, ನಮ್ಗೆ ಗಿಲ್ಲಿ ಒಬ್ರೆ.
ಒಬ್ರೇ ಇಷ್ಟ.
ತುಂಬಾ ಲೈಟ್ ಅಂದ್ರೆ ಒಬ್ರು ನಮ್ಗೆ ತುಂಬಾ ಇಷ್ಟ.
ಅದೇ.
ರಕ್ಷಿತನ.
ಕಾವ್ಯ.
ಕಾವ್ಯ ಇಷ್ಟ ಅಣ್ಣ. ಅದೇ ಜೊತೆಲಿ ಇರ್ತಾರಲ್ಲ ಅದಕ್ಕೆ. ಓಕೆ ಅಣ್ಣ.
ಅವ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಟಾರಲ್ಲ ಗಿಲ್ಲಿ ಬಗ್ಗೆನೆ.
ಏನಂತ ಅಣ್ಣ?
ಒಳ್ಳೆ ಫ್ರೆಂಡ್ಶಿಪ್, ಒಳ್ಳೆ ಬಾಂಡಿಂಗ್ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಅವ್ರ್ದು.
ಚೆನ್ನಾಗಿ ಆಟ ಆಡ್ತಾ ಇದಾರೆ.
ಹಾ ಅಣ್ಣ.
ಒಳ್ಳೆ ಖುಷಿ ಆಗ್ತಿದೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಿದ್ದಾರೆ, ತುಂಬಾ ಖುಷಿ ಆಗ್ತಿದೆ. ಮೈಸೂರು ಮಂಡ್ಯ ಡಿಸ್ಟ್ರಿಕ್ಟ್ ತುಂಬಾ ವೋಟಿಂಗ್ ಇರೋದು ಅವ್ರದೇನೆ ಇವಾಗ.
ಅಣ್ಣ.
ಹೋಟೆಲ್ ಅವ್ರ ಮಾತುಗಳು ತುಂಬಾ ಕಾಮಿಡಿ ಆಗಿರುತ್ತೆ ಹೋಟೆಲ್.
ಮೈಸೂರು
ಓಕೆ ಅಣ್ಣ.
ಚಿಕ್ಕಣ್ಣನ್ ಕಾಮಿಡಿ ನೋಡ್ಬಿಟ್ರೆ ಜಾಸ್ತಿ ಕಾಮಿಡಿ ಅಂದ್ರೆ ಇವ್ರನ್ನ ನೋಡಿದ್
ಅಣ್ಣ, ಸುದೀಪ್ ಅವರು ಆಂಕರಿಂಗ್ ಎಲ್ಲ ಹೆಂಗೈತೆ, ನಿರೂಪಣೆ ಎಲ್ಲ?
ಸೂಪರ್ ಆಗಿದೆ, ಚೆನ್ನಾಗ್ ನಡೆಸ್ಕೊಡ್ತಿದ್ದಾರೆ.
ಚೆನ್ನಾಗಿ ನಡೆಸ್ತಾ ಇದ್ದಾರೆ.
ಅವ್ರ ಬಗ್ಗೆ ಏನು ಮಾತಾಡಂಗಿಲ್ಲ ಬಿಡಿ.
ಅಭಿನಯ.
ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಲ್ಲ, ಅದ್ರಲ್ಲಿ ಯಾರು ಇಷ್ಟ ನಿಮ್ಗೆ? ಗಿಲ್ಲಿ. ಯಾಕೆ ಇಷ್ಟ? ಯಾರು ಯಾರು ಇಷ್ಟ ಮ್ಯಾಮ್?
ರಕ್ಷಿತಾ.
ನಿಮ್ಗೆ?
ಗಿಲ್ಲಿ ಮತ್ತೆ ರಕ್ಷಿತಾ. ಗಿಲ್ಲಿ.
ಗಿಲ್ಲಿ ಇಷ್ಟ. ಮ್ಯಾಮ್, ಗಿಲ್ಲಿ ಏನಕ್ಕೆ ಇಷ್ಟ?
ಅಂದ್ರೆ ಕಾಮಿಡಿ ಟೈಮಿಂಗ್ ಎಲ್ಲ ಚಂದ.
ಕಾಮಿಡಿ ಟೈಮಿಂಗು. ನಿಮ್ಗೆ ರಕ್ಷಿತಾ ಏನಕ್ಕೆ ಇಷ್ಟ?
ರಕ್ಷಿತಾ, ಗಿಲ್ಲಿ ಅದೇ ಯಾಕೆ ಕಂಪ್ಯಾರಿಟಿವ್ಲಿ ಯಾಕೆ ಬೇರೆ ಕಂಟೆಸ್ಟೆಂಟ್ ಗೆ ಕಂಪೇರ್ ಮಾಡಿದ್ರೆ ಅವ್ರು ಬೆಟರ್ ಇದ್ದಾರೆ ಅನ್ಸುತ್ತೆ. ಫೇರ್ನೆಸ್.
ಮ್ಯಾಂಗ್ಳೂರ್ ಕಡೆ ಅವಳಲ್ಲ, ಸೊ ನಾವು ಮ್ಯಾಂಗ್ಳೂರ್ ಕಡೆ.
ನೀವು ಮ್ಯಾಂಗ್ಳೂರ್ ಅವರಾ?
ಕಂಬುಲ ಅಂದ್ರೆ ನೋಡಿ, ಇದೆ ಪಟ್ರಿ, ಎರಡು ಎರ್ಮೆಗೆ ಎರಡು ಜನ, ಒಂದು ಜನ ಇದೆ ಮಾಡ್ತಾರೆ. ಅಲ್ಲಿಂದ ಪೀ ಅಂತ ವಿಸಿಲ್ ಮಾಡ್ತಾರೆ.
ಮತ್ತೆ ಗಿಲ್ಲಿಗೆ ಏನಕ್ಕೆ ಸಪೋರ್ಟ್ ಮಾಡ್ತಿದ್ದೀರಾ ನೀವು?
ಅಂದ್ರೆ ಚಂದ ಆಡ್ತಿದ್ದಾನೆ, ಆಸ್ ಅ ಪರ್ಸನ್ ಒಳ್ಳೆಯವನಂತ. ಗಿಲ್ಲಿ ಮತ್ತೆ ರಕ್ಷಿತಾ ಇಬ್ಬರಿಗೂ ಸಪೋರ್ಟ್ ಮಾಡ್ತೇವೆ ಅಂತ.
ಓಕೆ, ಇಬ್ರಿಗೂ ಸಪೋರ್ಟ್ ಮಾಡ್ತಿದ್ದೀರಾ.
ಹೌದು.
ಒಟ್ನಲ್ಲಿ ಲೇಡಿ ಕಂಟೆಸ್ಟೆಂಟ್ಸ್ ಅಲ್ಲಿ ಯಾರು ವಿನ್ ಆಗ್ಬೇಕು ಅನ್ಕೊಂಡಿದ್ದೀರಾ?
ಅದೇ ರಕ್ಷಿತಾ.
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 ನನ್ನ ಗಿಲ್ಲಿ ಅಂತ ಹಾಗೆ.
ಇಬ್ರಲ್ಲೊಬ್ರು.
ಇಬ್ರು.
ಇಬ್ರಲ್ಲೊಬ್ರು.
ಮ್ಯಾಮ್, ಅಶ್ವಿನಿ ಮ್ಯಾಮ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಸ್ಟ್ರಾಂಗ್ ಕಂಟೆಸ್ಟೆಂಟ್, ಬಟ್ ಕಾಂಟ್ರವರ್ಸೀಸ್ ತುಂಬಾ ಆಗುತ್ತೆ ಅಲ್ಲ, ಅದು ಬಿಟ್ರೆ ಮಾತಾಡೋದು ಸ್ವಲ್ಪ ಇಷ್ಟ ಆಗೋದಿಲ್ಲ.
ಮಾತಾಡೋದು ಚೂರು ಇಷ್ಟ ಇಲ್ಲ.
ಮತ್ತೆ ಬಿಟ್ರೆ
ಅವ್ರು ಹೇಳಿರೋದನ್ನ ಅವರೇ ಫಾಲೋ ಮಾಡಿದ್ರೆ she's a better person.
ಗೌರವ ಕೊಟ್ಟಾಗ ಮಾತ್ರ ನೀನು ಗೌರವ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ಅವ್ರು ಇನ್ನೊಬ್ರಿಗೆ ಒಂಥರ ಪ್ರೀಚ್ ಮಾಡ್ತಾರೆ, preach what you follow. So ಅದು ಫಾಲೋ ಮಾಡಲ್ಲ, ಅದಕ್ಕೋಸ್ಕರ ಅವ್ರ ಇಷ್ಟ ಆಗಲ್ಲ.
ಹೆಸರು?
ಲಿಖಿತಾ.
ಲಿಖಿತ ಅಂತ. ಯಾವ ಊರು ನೀವು?
ನಮ್ದು ನಂಜನಗೂಡು.
ನಂಜನಗೂಡು. ಮ್ಯಾಮ್, ನೀವು ಬಿಗ್ ಬಾಸ್ ನೋಡ್ತೀರಾ ಮ್ಯಾಮ್?
ಸ್ವಲ್ಪ.
ಸ್ವಲ್ಪ. ಮ್ಯಾಮ್, ಅದ್ರಲ್ಲಿ ನೀವು ಯಾರು ಇಷ್ಟ ನಿಮ್ಗೆ?
ಗಿಲ್ಲಿ.
ಗಿಲ್ಲಿ ಯಾಕೆ ಇಷ್ಟ?
ಅವನತ್ರ ಕಾಮಿಡಿ ಮಾಡ್ತಾರೆ.
ಓಕೆ.
ಎಲ್ಲದಕ್ಕೂ ಸಖತ್ತಾಗಿ ಮಾತಾಡ್ತಾರೆ.
ಓಕೆ ಮ್ಯಾಮ್, ಇಷ್ಟ ನಿಮ್ಗೆ?
ಯಾರು ಇಷ್ಟ?
ಯಾರು ಇಷ್ಟ ಇಲ್ಲ. ಯಾಕೆ ಹುಡುಗಿರು ಗೆಲ್ಬಾರ್ದು ಅಂತ ಹೇಳ್ತೀರಾ?
ಗೆಲ್ಬಾರ್ದು ಅಂತಲ್ಲ, ಒಟ್ನಲ್ಲಿ ನಂಗೆ ಯಾರು ಇಷ್ಟ ಆಗಲ್ಲ.
ಯಾರು ಇಷ್ಟ ಇಲ್ಲ. ಓಕೆ ಮ್ಯಾಮ್, ಗಿಲ್ಲಿ ಫಿಕ್ಸ್ ಆಗ್ಬಿಟ್ಟಿದ್ದೀರಾ?
ಹಾ.
ಗಿಲ್ಲಿನೇ ಗೆಲ್ಬೇಕು ಅಂತ ವೋಟ್ ಮಾಡ್ತಿದ್ದೀರಾ ನೀವು?
ಹಾ, ಇಲ್ಲ.
ಯಾಕೆ ಗಿಲ್ಲಿ ಗೆಲ್ಬೇಕು ಅಂತೀರಾ, ಏನಕ್ಕೆ ವೋಟ್ ಮಾಡಲ್ಲ?
ಗೆಲ್ಬೇಕು, ಆದ್ರೆ ನನ್ಗೆ ಅದೆಲ್ಲ ಗೊತ್ತಿಲ್ಲ.
Okay ma'am, thank you ma'am.
ನಿನ್ ಮಕ್ಳಿಗೆ ಇನ್ನ 18 ವರ್ಷನೇ ಆಗಿಲ್ಲ, ಅದ್ ಹೆಂಗ್ಲಾ ಓಟ್ ಹಾಕ್ಸಿ? ಒಬ್ಬನ್ಗೆ 10 ವರ್ಷ, ಒಬ್ಬನಿಗೆ 8 ವರ್ಷ, ಇಬ್ರು ಸೇರ್ ಒಂದ್ ಓಟ್ ಗುತ್.
ಹಾ, ನಿಮ್ಮ ಹೆಸರು? ಪ್ರೀತಿ ಅಂತ. ನೀವು ಎಲ್ಲಿಂದ ಬಂದಿರೋದು?
ನಾವು ಹಾಸನ್.
ಹಾಸನಿಂದ ಮೈಸೂರು ಬಂದಿದ್ದೀರಾ?
ಹೌದು, ಇಲ್ಲೇ ಸ್ಟಡಿ ಮಾಡ್ತಿರೋದು.
ಇಲ್ಲೇ ಸ್ಟಡಿ ಮಾಡ್ತೀರಾ. ಏನು ಓದ್ತಿರೋದು ನೀವು?
MBA.
MBA. Ma'am, regular ಆಗಿ ಬಿಗ್ ಬಾಸ್ ನೋಡ್ತೀರಲ್ವಾ ನೀವು?
ಹೌದು.
ಮ್ಯಾಮ್, ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿನೇ ಗೆಲ್ಬೇಕು ಅನ್ಕೊಂಡಿದ್ದೀರಾ?
ಹೌದು, 100%.
ಯಾಕೆ ಗಿಲ್ಲಿನೇ ಗೆಲ್ಬೇಕು?
ಅಂದ್ರೆ ಎಂಟರ್ಟೈನ್ಮೆಂಟ್ ಇದೆ, ಮತ್ತೆ ಎಲ್ರ ಜೊತೆನೂ ಹೊಂದ್ಕೊಳ್ಳೋ ರೀತಿ, ಮತ್ತೆ ಅವರು ಗೇಮ್ ಎಲ್ಲ ಚೆನ್ನಾಗ್ ಆಡ್ತಾರೆ, ಮೈಂಡ್ ಗೇಮ್ ಚೆನ್ನಾಗ್ ಸಖತ್ತಾಗ್ ಆಡ್ತಾರೆ.
ಓಕೆ.
ಅದಕ್ಕೆ.
ಮ್ಯಾಮ್, ಹುಡುಗಿರಲ್ಲಿ ಯಾರು ಇಷ್ಟ ಇಲ್ಲ ನಿಮ್ಗೆ?
ಹುಡುಗಿರಲ್ಲಿ ಯಾರು ಇಷ್ಟ?
ಯಾರು ಇಷ್ಟ ಇಲ್ಲ?
ಮತ್ತೆ ರಾಘುನು ಇಷ್ಟ, ರಾಘುನು ಚೆನ್ನಾಗ್ But ಅವ್ರ ಪೇಶನ್ಸ್ ಆಗಿದಾರಲ್ಲ ಆ ಬಿಗ್ ಬಾಸ್ ಅಲ್ಲಿ, ಅದು ಖುಷಿ.
ರಾಘುನು ಇಷ್ಟ. Okay ma'am. ನೋಡ್ತಿರೋದು?
ನಾನು ಫೋಟೋಗ್ರಫಿ ಮಾಡ್ತೇನೆ.
ಫೋಟೋಗ್ರಫಿ. ಓಕೆ, ಬಿಗ್ ಬಾಸ್ ನೋಡ್ತೀರಲ್ಲ, ಯಾರು ಇಷ್ಟ ನಿಮಗೆ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ ಇಷ್ಟ.
ಗಿಲ್ಲಿ ಇಷ್ಟ. ಯಾಕೆ ಬೇರೆಯವ್ರು ಯಾರು ಇಷ್ಟ ಇಲ್ವಾ?
ಬ್ರೋ, ಯಾಕೆ ಅಂದ್ರೆ ಅವನು ಅವನೇ ಅಂದ್ರೆ ಅವ್ನ್ ಆಡ್ತಿರೋ ರೀತಿ, ಅವ್ನ್ ಮಾಡ್ತಿರೋದೆಲ್ಲ ಕರೆಕ್ಟ್ ಆಗಿ ಮಾಡ್ತಿದ್ದಾನೆ.
ಕರೆಕ್ಟ್ ಬೇರೆ ಯಾರು ಗೆಲ್ಬೇಕು ಅಂತ ಅನ್ಸ್ತಿಲ್ವಾ ನಿಮ್ಗೆ?
ಆಟ ಆಡ್ತಿ.
ಓಕೆ, ಗಿಲ್ಲಿ ಏನ್ ಕ್ಯಾರೆಕ್ಟರ್ ಇಷ್ಟ ಆಯ್ತು ನಿಮ್ಗೆ?
ಬ್ರೋ, ಅವ್ನ್ ಏನಂದ್ರೆ ಇದ್ದಿದ್ದಂಗೆ ಹೇಳ್ತಾನೆ. ಅವ್ನ್ ಯಾರೇ ಏನೇ ಬಂದ್ರು ಅವ್ನ ಆಟ ಅವ್ನ್ ಆಡ್ತಾನೆ.
ಓಕೆ.
ಅವ್ನ್ ಫೇಸ್ ಮಾಡ್ತಾನೆ, ಏನ್ ಬಂದ್ರು ಫೇಸ್ ಮಾಡ್ತಾನೆ.
ಇಷ್ಟ.
ಗಿಲ್ಲಿ ಇಷ್ಟ. ಯಾಕೆ?
ತುಂಬಾ ತರಲೆಯಾಗಿ ಮತ್ತೆ ಒಂದು ಕಾಮಿಡಿಯಾಗಿ ಚೆನ್ನಾಗಿ ತಗೊಂಡ್ ಹೋಗ್ತಿದಾರೆ ಬಿಗ್ ಬಾಸ್ ನ ಅಂತ ಅನ್ಸುತ್ತೆ.
ಓಕೆ ಮ್ಯಾಮ್, ಬೇರೆ ಯಾರು ಗೆಲ್ಬೇಕು ಅನ್ಸ್ತಿದೆ?
ನಮ್ಗೆ ಬಿಗ್ ಬಾಸ್ ನಲ್ಲಿ ಗಿಲ್ಲಿ ಅಥವಾ ಕಾವ್ಯ. ಓಕೆ.
ಓಕೆ.
ಅಶ್ವಿನಿ ಮೇಡಮ್, ಅಶ್ವಿನಿ ಮತ್ತೆ ರಘು ಅವರು ತುಂಬಾ ಜಗಳ ಚೆನ್ನಾಗ್ ಆಡ್ತಿದ್ದಾರೆ.
ಓಕೆ.
ಓಕೆ, ಅವ್ರು ಜಗಳ ಆಡುವಾಗ ಲಾಸ್ಟ್ ಅಲ್ಲಿ ಕಾಂಪ್ರೂವ್ ಆಗ್ತಾರಲ್ಲ, ಅದೊಂದ್ ಚೆನ್ನಾಗಿ ಅಂತ ಅನ್ಸುತ್ತೆ ನೋಡೋದಕ್ಕೆ.
ನಾನ್ ನಿನ್ನ ಮರೆಯೋದಕ್ಕಂತೂ ಸಾಧ್ಯ ಇಲ್ಲ. ನೀನ್ ನನ್ನ ಮರಿತೆ ಅಂದ್ರೆ ನಾನು ಆಗೋದಕ್ಕೆ ಬಿಡೋದಿಲ್ಲ.
ವೋಟ್ ಮಾಡ್ತಿದ್ದೀರಾ ಮ್ಯಾಮ್?
ಹೌದು, ಗಿಲ್ಲಿ ಕಾವ್ಯ ವೋಟ್ ಮಾಡ್ತಾ ಇದ್ದಾರೆ.
ವೋಟ್ ಮಾಡ್ತಾ ಇದ್ದೀರಾ. Okay, thank you. Bigg Boss ಅಲ್ಲಿ ಯಾರು ಇಷ್ಟ ನಿಮ್ಗೆ?
ನನಗೆ ಕಾವ್ಯ.
ಕಾವ್ಯ. ಯಾರು ಗೆಲ್ಬೇಕು?
ಕಾವ್ಯ.
ಕಾವ್ಯ. ಯಾಕೆ ಗಿಲ್ಲಿ ಇಲ್ಲ?
ಗಿಲ್ಲಿ ಇಲ್ಲ ಅಂತ ಅಲ್ಲ, ಬಟ್ ಕಾವ್ಯ ಫಿಮೇಲ್ ಕಂಟೆಸ್ಟ್ ಆಗಿ ಚೆನ್ನಾಗಿ ಆಡ್ತಿದ್ದಾರೆ ಅವ್ರು.
ಓಕೆ ಮ್ಯಾಮ್, ಈಗ ಎಲ್ಲ ಗಿಲ್ಲಿ ಗೆಲ್ತಾನೆ ಗಿಲ್ಲಿ ಗೆಲ್ತಾರೆ ಅಂತ ಹೇಳ್ತಿದ್ದಾರೆ.
ಹೌದು.
ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಗಿಲ್ಲಿನೂ ಗೆಲ್ಬೋದು, ಆಲ್ಮೋಸ್ಟ್ ಚಾನ್ಸಸ್ ಇದೆ ಅಲ್ವಾ, ಪ್ರೆಡಿಕ್ಟ್ ಮಾಡಕ್ಕಾಗಲ್ಲ ಹೇಗೆ ಏನು ಅಂತ.
ಓ ಓಕೆ ಮ್ಯಾಮ್.
ಒಂದು ತಲೆಗಿಟ್ಕೊಳ್ಳಲ್ಲ, ಅವ್ರದ್ದು ಆಟ ಏನಿದೆ ಅದನ್ನ ಆಡ್ತಿದ್ದಾರೆ ಅವ್ರು ಅದಕ್ಕೆ.
ಅಶ್ವಿನಿ ಮ್ಯಾಮ್ ಬಗ್ಗೆ ನಿಮ್ಗೆಲ್ಲ ಏನ್ ಅನ್ಸುತ್ತೆ?
ಅಶ್ವಿನಿ ಮೇಡಮ್ ಕೂಡ ಅವರು ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಬಟ್ ಕಂಪೇರ್ ಮಾಡಿದ್ರೆ ಅವ್ರು ತುಂಬಾ ಬೇರೆಯವ್ರ ಬಗ್ಗೆ ಅದು ಇದು ಮಾತಾಡೋದಾಗ್ಲಿ.
ಓಕೆ ಮ್ಯಾಮ್, ನಿಮ್ಮ ಹೆಸರು?
ಶ್ರೇಯಾ.
ನಿಮ್ದು? Okay ma'am, Kannada Bigg Boss ನೋಡ್ತೀರಲ್ಲ?
ನೋಡ್ತೀನಿ.
ಓಕೆ ಮ್ಯಾಮ್, ಯಾರು ಇಷ್ಟ ಅದ್ರಲ್ಲಿ ನಿಮ್ಗೆ?
ನನಗೆ ರಘು ಇಷ್ಟ ಆಗ್ತಾರೆ.
ರಘು ಇಷ್ಟ ಆಗ್ತಾರಾ? ಓಕೆ ಮ್ಯಾಮ್, ಯಾರು ಗೆಲ್ಬೇಕು ನಿಮ್ಗೆ?
ರಘುನೇ ಗೆಲ್ಬೇಕು.
ರಘುನೇ ಗೆಲ್ಬೇಕು. ಯಾಕೆ ಗಿಲ್ಲಿ ಬೇಡ?
ಸಿ, ಗಿಲ್ಲಿ ಏನಂದ್ರೆ ಅವ್ನ್ ಎಂಟರ್ಟೈನ್ ಮಾಡ್ತಾನೆ ನಿಜ. ಬಿಗ್ ಬಾಸ್ಗೆ ಬರೀ ಎಂಟರ್ಟೈನ್ಮೆಂಟ್ ಅಷ್ಟೇ ಬೇಕಾಗಿಲ್ಲ, ಅದಕ್ಕೆ ಗೇಮು ಆಡ್ಬೇಕು, ಆಮೇಲೆ ಎಲ್ಲಾ ಟಾಸ್ಕ್ಗಳಲ್ಲೂ ತೊಡಗಿಸ್ಕೋಬೇಕು, ಮನೆ ಕೆಲಸಗಳಲ್ಲಿ. ಅಲ್ಲಿ ಎಲ್ಲೋ ಒಂದ್ ಕಡೆ ಗಿಲ್ಲಿ ಸ್ವಲ್ಪ ಲೇಸಿ ಆಗೋದಿರ್ಬೋದು. ಟಾಸ್ಕ್ ಅಲ್ಲಿ ನನ್ಗೆ ಎಲ್ಲಾದ್ರೂ ಟಾಸ್ಕ್ ಅಲ್ಲಿ ಮತ್ತೆ ಮನೆ ಕೆಲಸಗಳಲ್ಲಿ ಎಲ್ಲದ್ರಲ್ಲೂ ರಘು ಬೆಟರ್ ಅಂತ ಅನ್ಸುತ್ತೆ.
ಫೀಮೇಲ್ ಕಂಟೆಸ್ಟೆಂಟ್ಸ್ ಅಲ್ಲಿ?
ಫೀಮೇಲ್ ಮೇಲ್ ಅಂತ ಅಲ್ಲ, As a whole.
Okay. Whole.
ಆ ಥರ.
ಯಾರು ಡಿಸರ್ವ್ ಇರ್ತಾರೆ ಅವ್ರು ಗೆಲ್ಬೇಕು ಅಂತ.
ಅವ್ರಿಗೆ ಸಿಗ್ಬೇಕಷ್ಟೇ, ಮೇಲ್ ಫಿಮೇಲ್ ಅಂತ ಏನಿಲ್ಲ.
Okay ma'am, thank you ma'am. Vote ಮಾಡ್ತಿದ್ದೀರಾ ನೀವು? Okay ma'am, thank
ಅಷ್ಟೇ.
ಸೊ ಗೈಸ್, ವಿಡಿಯೋ ನೋಡಿದ್ರಲ್ಲ, ಏನೋ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇಲ್ಲಿ ನಮ್ಮ ಜನಗಳ ಒಪಿನಿಯನ್ ಕೇಳಿದ್ಮೇಲೆ ನಿಮ್ಮ ಅನಿಸಿಕೆ ಏನು ಗೈಸ್? ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗಬೇಕು ಆ್ಯಂಡ್ ನಿಮಗೆ ಯಾರು ಇಷ್ಟ, ಯಾರು ಕಷ್ಟ ಆಗ್ತಿದ್ದಾರೆ, ಏನು ಕತೆ, ನಿಮ್ಮ ಟಾಪ್ 6 ಯಾರು, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಈ ವಿಡಿಯೋನ ಹೋಗಿ ವಿಡಿಯೋ ಶೂಟ್ ಮಾಡ್ಕೊಬಂದು ಅಷ್ಟೆಲ್ಲ ಎಫರ್ಟ್ ಹಾಕಿ ನನಗೋಸ್ಕರ ಎಡಿಟ್ ಕೂಡ ಮಾಡಿ ತಮ್ಮನೇ ರೆಡಿ ಮಾಡಿಕೊಟ್ಟು ತುಂಬ ಎಫರ್ಟ್ ಹಾಕಿದ್ದಾರೆ ನಮ್ಮ ಬ್ರದರ್, ಸೊ ಮಧು ಬ್ರೋ ಅಂತ. ಸೊ ಎಲ್ಲ ಅವ್ರಿಗೇ ಕ್ರೆಡಿಟ್ ಈ ವಿಡಿಯೋದು. ಸೊ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಇಲ್ಲಿ ಹೇಳಿರುವಂಥ ಜನಗಳದ್ದು ಒಪಿನಿಯನ್ನ ನೀವು ಯಾರೂ ನೆಗೆಟಿವ್ ತೊಗೊಳ್ಕೊಬೇಡಿ, ಅವ್ರವ್ರ ಒಪಿನಿಯನ್ ಅಷ್ಟೇ, ನಿಮ್ಮದೇ ಹೇಗೆ ಒಪಿನಿಯನ್ ಇರುತ್ತೋ ಹಾಗೆ ಅವ್ರದ್ದೊಂದು ಒಪಿನಿಯನ್ ಇರುತ್ತೆ, ಪಾಸಿಟಿವ್ ಆಗಿ ತಗೊಳ್ಳಿ. ಆ್ಯಂಡ್ ನಿಮ್ಮ ಒಪಿನಿಯನ್ ಇದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.